ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ Aradhya Astro YouTube ಚಾನೆಲ್ಗೆ ತಮ್ಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಎರಡು ಜಾತಕದ ವಿಮರ್ಶೆಯನ್ನ ಮಾಡಿ ತೋರಿಸ್ತೇನೆ. ಇದರಲ್ಲಿ ಏನಿರುತ್ತೆ ಅಂದ್ರೆ, ಯಾವ ರೀತಿ ದಶಾನಾಥ ಕೆಲಸ ಮಾಡ್ತಾನೆ, ಭುಕ್ತಿನಾಥ ಕೆಲಸ ಮಾಡ್ತಾನೆ, ಯಾವ ರೀತಿ ಅಕ್ಯುರೇಟ್ ಆದಂತ ರಿಸಲ್ಟ್ ಅನ್ನ ಕೊಡ್ತಾರೆ, ಅದರ ಬಗ್ಗೆ ಮಾತ್ರ ತಿಳುವಳಿಕೆ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡ್ತೇನೆ. ಮುಂದೆ ಹೋಗುವುದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಇನ್ನೊಂದು ವಿಜ್ಞಾಪನೆ ನಿಮ್ ಜೊತೆಗೆ, ಇದೇ ಬರುವ ಆಗಸ್ಟ್ ತಿಂಗಳು ಹನ್ನೆರಡನೇ ತಾರೀಕಿಗೆ ನಾವೊಂದು ವೇದಿಕ್ ವಾಸ್ತು ಮತ್ತೆ ಮಹಾವಾಸ್ತುವನ್ನ ಕಂಬೈನ್ ಮಾಡಿ ಒಂದು ವಾಸ್ತು ಕ್ಲಾಸ್ ಅನ್ನ ಮಾಡ್ತಾ ಇದ್ದೇವೆ. ದಯವಿಟ್ಟು ಆ ವಾಸ್ತು ಕ್ಲಾಸಿಗೆ ಬಂದು ಯಾರಿಗೆಲ್ಲ ಆಸಕ್ತಿ ಉಂಟು ಅವರೆಲ್ಲ ಬಂದು ಸೇರ್ಕೊಳ್ಬಹುದು. ನಿಮ್ಗೇನು ಡೀಟೇಲ್ ಬೇಕು ಅದನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿದ್ದೇನೆ. ದಯವಿಟ್ಟು ಅಲ್ಲಿ ಫೋನ್ ನಂಬರ್ ಇದೆ, ಆ ಫೋನ್ ನಂಬರ್ಗೆ ಕರೆ ಮಾಡಿ ಖಂಡಿತ ನೀವು ನಿಮ್ಮ ಒಂದು ಸೀಟನ್ನ ಕಾಯ್ದಿರಿಸ್ಕೊಳ್ಬಹುದು. ಬಹಳ ಬಹಳ ಫೇವರಬಲ್ ಆಗುತ್ತೆ. ಈಗ ನಾನು ಹೇಳಿ ಹೇಳ ಹೊರಟಿರುವಂತಹ ಕಥಾನಾಯಕಿ ಹೆಸರು ಬಂದು ಭಾರತಿ ಅಂತ. ಸೊ ಇವರು ಅವರ ವಯಸ್ಸು ಇಪ್ಪತ್ತರಿಂದ ಇಪ್ಪತ್ತೊಂಬತ್ತು, ಅಂದ್ರೆ ಸಾಧಾರಣ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಬ್ಬ ಅನ್ಯ ಧರ್ಮೀಯ ಹುಡುಗನನ್ನ ಪ್ರೀತಿ ಮಾಡ್ತಾರೆ. ಆತನ ಜೊತೆಗೆ ಯಾರಿಗೂ ಗೊತ್ತೇ ಇಲ್ಲದಂತೆ ಬೆಳ್ಳಂ ಬೆಳಿಗ್ಗೆ ಓಡಿ ಹೋಗ್ತಾರೆ. ಓಡಿ ಹೋಗಿ ಮದುವೆಗೆ ಬೇಕಾಗಿ ಓಡಿ ಹೋಗ್ತಾರೆ. ಓಡಿ ಹೋಗಿ ದೂರದಲ್ಲಿ ಎಲ್ಲೋ ಒಂದ್ ಕಡೆ ಎರಡು ತಿಂಗಳ ಕಾಲ ಇರ್ತಾರೆ. ಆ ಒಂದು ಕಂಪ್ಲೇಂಟ್ಸ್ ಏನುಂಟು ಆ ವಿಷಯ ನಮ್ಮಲ್ಲಿಗೆ ಬರುತ್ತೆ. ಆ ನಂತರ ಅವರ ಮನೆಗೆ ಹೋಗಿ ಒಂದಷ್ಟು ವಾಸ್ತುವನ್ನ ಪ್ರಿಪೇರ್ ಮಾಡಿ ಹುಡುಗಿ ವಾಪಸ್ ಬರುವಂತೆ ಮಾಡಲಾಗುತ್ತೆ. ಆ ಹುಡುಗಿ ವಾಪಸ್ ಬಂದ್ಬಿಡ್ತಾಳೆ. ಆ ನಂತರ ಆ ಹುಡುಗಿಗೆ ಎಲ್ರು ಬುದ್ಧಿ ಹೇಳ್ತಾರೆ, ಇವನ್ ನಾನ್ ಕೂಡ ಹೇಳ್ತೇನೆ. ಆ ನಂತರ ಆ ಹುಡುಗಿ ತನ್ನನ್ನ ತಾನೇ ಬದಲಾಯಿಸ್ಕೊಳ್ತಾಳೆ. ಏನೋ ಎಲ್ಲೋ ಒಂದ್ ಕಡೆ ಓಡಿ ಅನ್ಯ ಧರ್ಮೀಯ ಹುಡುಗನ ಜೊತೆಗೆ ಮದುವೆ ಆದ್ರೆ ನನಗೆ ಖಂಡಿತ ಪ್ರಾಬ್ಲಮ್ ಇದೆ, ಮುಂದೆ ಕೂಡ ಸಮಸ್ಯೆ ಆಗ್ಬೋದು, ಅದರಿಂದ ಇದನ್ನ ಡ್ರಾಪ್ ಮಾಡ್ಬೇಕಂತ ಜಬರ್ದಸ್ತಿ ಫೋರ್ಸ್ಫುಲ್ ಆಗಿ ಅದನ್ನ ಡ್ರಾಪ್ ಮಾಡ್ತಾಳೆ. ಆ ನಂತರ ಒಂದು ಕೆಲಸಕ್ಕೆ ಸೇರ್ಕೊಳ್ತಾಳೆ. ಆ ನಂತರ ಆ ಕೆಲಸಕ್ಕೆ ಸೇರ್ಕೊಂಡಂತ ಸಂದರ್ಭದಲ್ಲಿ ಅದೇ ಊರಿನ ಇನ್ನೊಬ್ಬ ಹುಡುಗ, ಒಳ್ಳೆ ಹುಡುಗ, ಅವನೇನ್ ಮಾಡ್ತಾನೆ, ಇವಳ ಮೇಲೆ ಕನಿಕರ ತೋರಿ ನಾನ್ ನಿನ್ಗೆ ಲೈಫ್ ಕೊಡ್ತೇನಂತ ಮುಂದೆ ಬರ್ತಾನೆ. ಅವನಿಗೆ ವಿಷಯ ಗೊತ್ತಿರುತ್ತೆ, ಮುಂದೆ ಬರ್ತಾನೆ. ಆ ಒಳ್ಳೆ ಲಕ್ಷಣ, ಪರವಾಗಿಲ್ಲ. ಮುಂದೆ ಬಂದು ಎರಡ್ ಸಾವಿರದ ಹದಿನೆಂಟರಲ್ಲಿ ಇವಳ ಮದುವೆ ಆಗುತ್ತೆ, ಈ ಭಾರತಿಯವರ ಮದುವೆ ಆಗುತ್ತೆ. ಆ ನಂತರ ಒಂದು ಮಗು ಕೂಡ ಆಗುತ್ತೆ. ಸೊ ಹಾಗಾದ್ರೆ ಇಷ್ಟೆಲ್ಲ ಒಂದು ಅಟ್ರಾಕ್ಟ್ ಆಗಿರುವಂತದ್ದು, ಆ ನಂತರ ಇನ್ಸಲ್ಟ್ ಆಗಿರುವಂತದ್ದು, ಆ ನಂತರ ಕುಟುಂಬದವರು ತಲೆ ತಗ್ಗಿಸುವಂತೆ ಆಗಿರುವಂತದ್ದು ಯಾಕೆ, ಅದಕ್ಕೆ ಯಾವ ಪ್ಲಾನೆಟ್ಸ್ ಅಲ್ಲಿ ಕಾರಣ ಆಯ್ತು, ಇದರ ಬಗ್ಗೆ ಸ್ವಲ್ಪ ಸ್ವಲ್ಪ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಬನ್ನಿ ಅವರ ಜಾತಕವನ್ನು ನೋಡೋಕೆ ಪ್ರಯತ್ನ ಮಾಡೋಣ. ಇದು ಆ ಹುಡುಗಿ ಅಂದ್ರೆ ಭಾರತಿಯವರ ಜಾತಕ. ಈ ಜಾತಕದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವ್ರಿಗೆ ಶುಕ್ರದಶೆ ನಡೀತಾ ಇತ್ತು, ಮತ್ತೆ ಇಪ್ಪತ್ತೆರಡನೇ ವಯಸ್ಸು ನಡೀತಾ ಇತ್ತು. ಓಕೆ, ಶುಕ್ರದಶೆ. ಈ ಜಾತಕ ಬಂದು ಸಿಂಹ ಲಗ್ನದ ಜಾತಕ, ಆ ನಂತರ ಜ್ಯೇಷ್ಠ ನಕ್ಷತ್ರ, ವೃಶ್ಚಿಕ ರಾಶಿಯ ಜಾತಕ. ನಾವು ಯಾವತ್ತಿದ್ರೂ ಕೂಡ ಜಾತಕವನ್ನು ವಿಮರ್ಶೆ ಮಾಡ್ಬೇಕಾದ್ರೆ ಬಹಳ ವಿಶೇಷವಾಗಿ ಲಗ್ನದಿಂದಲೇ ಮಾಡ್ಬೇಕು. ರಾಶಿಯಿಂದ ಮಾಡೋದು ತುಂಬಾ ಒಳ್ಳೆ ಲಕ್ಷಣ ಅಲ್ಲ ಅಂತ ನನ್ನ ಅನಿಸಿಕೆ ಮತ್ತೆ ನಂಗೆ ಗುರುಗಳು ಹೇಳಿಕೊಟ್ಟಿರುವಂಥದ್ದು. ಓಕೆ, ಇಲ್ಲೇನಾಗುತ್ತೆ, ಲಗ್ನದ ಸ್ಪ್ರೆಡ್ ಅಂತ ಏನಿರುತ್ತೆ ಅದು ಬರೀ ಎರಡು ಗಂಟೆ, ಅಂದ್ರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹನ್ನೆರಡು ರಾಶಿಗಳು ಬಂದು ಹೋಗುತ್ತವೆ. ಅದೇ ರೀತಿ ನಾವೊಂದು ರಾಶಿ ಅಂತ ಇಟ್ಕೊಂಡಾಗ ಅಲ್ಲಿ ಚಂದ್ರ ಇರ್ತಾನೆ. ಚಂದ್ರನ ಸ್ಪ್ರೆಡ್ ಬಂದು ಎರಡು ಕಾಲು ದಿನ, ಅಂದ್ರೆ ಒಂದು ರಾಶಿಯಲ್ಲಿ ಚಂದ್ರ ಎರಡು ಕಾಲು ದಿನ ಇರ್ತಾನೆ. ಸ್ಪ್ರೆಡ್ ಸ್ವಲ್ಪ ದೊಡ್ಡದಾಯ್ತು, ಆದ್ರಿಂದ ಅಲ್ಲಿ ಸೂಕ್ಷ್ಮತೆ ಸಿಗುವುದು ಸ್ವಲ್ಪ ಕಷ್ಟ ಆಗುತ್ತೆ. ಮಾಡ್ಬೋದು ಪ್ರೆಡಿಕ್ಷನ್, ಪರವಾಗಿಲ್ಲ, ಸೂಕ್ಷ್ಮತೆ ಸ್ವಲ್ಪ ಕಷ್ಟ ಆಗುತ್ತೆ. ಜಾತಕವನ್ನ ಮೂರು ರೀತಿಯಲ್ಲಿ ವಿಮರ್ಶೆ ಮಾಡ್ಲಿಕ್ಕಾಗುತ್ತೆ. ಲಗ್ನದಿಂದ ಮಾಡ್ಬೋದು, ಚಂದ್ರನಿಂದ ಮಾಡ್ಬೋದು, ಸೂರ್ಯನಿಂದ ಮಾಡ್ಬೋದು. ಲಗ್ನದಿಂದ ಮಾಡುದಂದ್ರೆ ನಿಮ್ಮ ತನುಸ್ಥಾನದಿಂದ ನೀವು ಮಾಡ್ತಾ ಇದ್ದೀರಾ. ಚಂದ್ರನಿಂದ ನೀವು ಕ್ಯಾಲ್ಕುಲೇಟ್ ಮಾಡೋದಾದ್ರೆ ಅದನ್ನ ಮನೋಕಾರಕ ಚಂದ್ರ, ಮನಸ್ಸಿಗೆ ಸಂಬಂಧಪಟ್ಟಂತ ಘಟನೆಗಳನ್ನು ನೋಡ್ಲಿಕ್ಕೆ ಪ್ರಯತ್ನ ಮಾಡ್ತೀರಾ. ಅದೇ ರೀತಿ ಸೂರ್ಯನಿಂದ ಮಾಡೋದಾದ್ರೆ ಸೂರ್ಯ ಬಂದು ಆತ್ಮಕಾರಕ, ಸೋಲ್ ಲೆವೆಲ್ ಅಲ್ಲಿ ನೀವು ಆ ಜಾತಕವನ್ನು ವಿಮರ್ಶೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀರಾ. ಇದೆಲ್ಲಕ್ಕಿಂತಲೂ ಬೆಟರ್ ಏನಾಗುತ್ತೆ, ಈಗ ಸೂರ್ಯ ಒಂದು ರಾಶಿಯಲ್ಲಿ ಒಂದು ತಿಂಗಳ ಕಾಲ ಇರ್ತಾನಂದಾಗ ಸೂರ್ಯ ಇರುವಲ್ಲಿಂದ ನೀವೇನಾದ್ರೂ ಪ್ರೆಡಿಕ್ಟ್ ಮಾಡ್ಲಿಕ್ಕೆ ಶುರು ಮಾಡಿದರೆ ಅದು ಒಂದು ತಿಂಗಳ ಸ್ಪ್ರೆಡ್ ಅಲ್ಲಿ ಇರ್ತದೆ, ದೊಡ್ಡ ಮಟ್ಟದ ಸ್ಪ್ರೆಡ್ ಅಲ್ಲಿ ಇರ್ತದೆ. ಅದರಿಂದಾಗಿ ಬಹಳ ಅಕ್ಯುರೇಟ್ ಆದಂತಹ ಒಂದು ರಿಸಲ್ಟ್ ಇರ್ಬೋದು ಅಥವಾ ಒಂದು ಫಲಾಫಲಗಳನ್ನ ಹೇಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಎಲ್ಲಕ್ಕಿಂತಲೂ ಮುಖ್ಯವಾಗಿರುವಂತದ್ದು ನಮ್ಗೆ ಲಗ್ನ. ಹಾಗಾದ್ರೆ ಲಗ್ನ ಎರಡು ಗಂಟೆಯ ಸ್ಪ್ರೆಡ್ ಮತ್ತೆ ಸೂಕ್ಷ್ಮ ರೀತಿಯಲ್ಲಿ ಅದು ಕೆಲಸ ಮಾಡುತ್ತೆ, ಅದು ಬಹಳ ಫೇವರಬಲ್ ಆಗುತ್ತೆ. ಈ ಜಾತಕದಲ್ಲಿ ಸಿಂಹ ಲಗ್ನ ಮತ್ತೆ ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿಯ ಜಾತಕ, ಶುಕ್ರ ದಶೆ ನಡೀತಾ ಉಂಟು. ಇಲ್ಲಿ ಬಹಳ ಗಮನ ಕೊಡ್ಬೇಕಾದಂತಹ ಅನಿವಾರ್ಯತೆ ಉಂಟು. ಈಗ ನಮ್ಗೆ ಶುಕ್ರ ದಶೆ ನಡಿಬೇಕಾದ್ರೆ ಶುಕ್ರ ಲಗ್ನಾಧಿಪತಿಗೆ ಮಿತ್ರನೋ ಶತ್ರುನೋ, ಶುಕ್ರ ಶತ್ರು ಆಗ್ಬಿಡ್ತಾನೆ, ಇದು ಒಂದೇ ವಿಚಾರ. ಹಾಗಾದ್ರೆ ಒಂದು ಮೈನಸ್ ಪಾಯಿಂಟ್ ಆಯ್ತಲ್ಲಿ. ಓಕೆ, ಎರಡನೇದಾಗಿ ಶುಕ್ರ ಯಾರು ಈ ಜಾತಕಕ್ಕೆ ತೃತೀಯಾಧಿಪತಿ ಆತ, ಆನಂತರ ದಶಮಾಧಿಪತಿ. ಶುಕ್ರ ಬಂದು ತೃತೀಯಾಧಿಪತಿ ಮತ್ತೆ ದಶಮಾಧಿಪತಿ. ಹಾಗಾದ್ರೆ ತೃತೀಯ ಸ್ಥಾನ ಮತ್ತೆ ದಶಮ ಸ್ಥಾನ ಬಂದು ಅದು ಉಪಚಯ ಸ್ಥಾನ. ಹಾಗಾದ್ರೆ ಉಪಚಯ ಸ್ಥಾನದ ಅಧಿಪತಿಯಾಗಿ ಶುಕ್ರ ಇರುವಾಗ ನೀವು ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಅಥವಾ ಮದುವೆ ವಿಚಾರಗಳಲ್ಲಿ ಅದರಲ್ಲಿ ಹೋರಾಟ ಮಾಡ್ತಾ ಮಾಡ್ತಾ ಎಕ್ಸಾಸ್ಟ್ ಆಗ್ಬಿಡ್ತೀರಾ, ನೀವು ಬಲ ಕಳ್ಕೊಳ್ತೀರಾ, ತುಂಬಾನೇ ನಿರಾಸೆಗೊಳಗಾಗ್ತೀರಾ, ಆ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಸಿಂಹಲಗ್ನದ ಜಾತಕಕ್ಕೆ ಬಹಳ ವಿಶೇಷವಾಗಿ ಹೇಳ್ಬೇಕಾದ್ರೆ ಮ್ಯಾರಿಡ್ ಲೈಫ್ ಅಲ್ಲಿ ಮೋಸ ಹೋಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಇರ್ತವೆ. ಎಲ್ಲ ಎಲ್ಲ ಎಲ್ಲಾ ಲಗ್ನಗಳ ಎಲ್ಲಾ ಎಲ್ಲಾ ಸಿಂಹ ಲಗ್ನದವ್ರಿಗಂತೂ ಹೇಳುವುದಿಲ್ಲ. ನೀವೊಂದು ನೂರು ಜಾತಕವನ್ನ ಸಿಂಹ ಲಗ್ನದನ್ನು ಇಟ್ಟುಕೊಂಡಾಗ ಪ್ರತಿಶತ ಎಪ್ಪತ್ತೈದು ಮಂದಿಗೆ ಅವರ ಮ್ಯಾರಿಡ್ ಲೈಫ್ ತೊಂದರೆಯಲ್ಲಿರ್ತದೆ. ಯಾಕೆ ಹಾಗೆ? ಯಾಕಂದ್ರೆ ಶುಕ್ರನ ಪೊಸಿಷನ್ ತುಂಬಾ ಚೆನ್ನಾಗಿರುವುದಿಲ್ಲ. ಶುಕ್ರ ಬಂದು ಈ ಜಾತಕಕ್ಕೆ ಯಾರಾಗಿರ್ತಾನೆ, ಆತ ಉಪಚಯ ಸ್ಥಾನದ ಅಧಿಪತಿ ಆಗಿರ್ತಾನೆ. ಅದಕ್ಕೆ ನೀವು ಅಲ್ಲಿ ಎಲ್ಲೋ ಒಂದ್ ಕಡೆ ಎಕ್ಸಾಸ್ಟ್ ಆಗ್ಬಿಡ್ತೀರಾ, ಎಲ್ಲೋ ಒಂದ್ ಕಡೆ ನಿಮ್ಮ ಒಂದು ಬಲ ಕಳ್ಕೊಂಡ್ ಬಿಡ್ತೀರಾ, ಈ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಆ ನಂತರ ಶುಕ್ರನ ಬ್ಯಾಕ್ ಗ್ರೌಂಡ್ ಅಲ್ಲಿ ಯಾರಿದ್ದಾರೆ, ಒಂದು ಮಾಂದಿ ಇದ್ದಾನೆ ಶುಕ್ರನ ರಾಶಿಯಲ್ಲಿ, ಮತ್ತೊಂದು ಯಾರಿದ್ದಾರೆ ಕೇತು ಇದ್ದಾನೆ. ಹಾಗಾದ್ರೆ ಶುಕ್ರನಿಂದ ತುಂಬಾ ಒಳ್ಳೆ ಫಲ ಸಿಗುತ್ತೆ ಅಂತ ಇಂಡಿಕೇಶನ್ ಅಂತೂ ಖಂಡಿತ ಇಲ್ಲ. ಕೇತು ಮತ್ತೆ ಮಾಂದಿ ಆಕ್ಟಿವೇಟ್ ಆದಾಗ ನಿಮ್ಗೆ ಇನ್ನಿಲ್ಲದಂತಹ ಕೆಲವು ಅಪಘಾತಗಳು, ಅವಘಡಗಳು ಸಂಭವಿಸುವಂತ ಸಾಧ್ಯತೆಗಳಿರ್ತವೆ. ಆನಂತರ ಇನ್ಸಲ್ಟ್ ಆಗುವಂತದ್ದು, ಎಲ್ಲರ ಮುಂದೆ ಮಾನ ಕಳ್ಕೊಳ್ಬೇಕಾದಂತಹ ಅನಿವಾರ್ಯತೆಯನ್ನ ಕೇತು ಮಹಾರಾಜ ಉಂಟು ಮಾಡ್ತಾನೆ.
ಆನಂತರ ಶುಕ್ರ ಬಂದು ಐದನೇ ಮನೆ ರಿಸಲ್ಟ್ ಅನ್ನು ಕೊಡ್ತಾರೆ, ಫಿಫ್ತ್ ಹೌಸ್. ಫಿಫ್ತ್ ಹೌಸ್ ಬಂದು ನ್ಯಾಚುರಲ್ ಆಗಿದ್ದು ಪ್ರೀತಿ ಪ್ರೇಮ. ಹಾಗಾದ್ರೆ ಆ ರಿಸಲ್ಟ್ ಅನ್ನ ಕೊಡ್ತಾನೆ ಅಂದ್ರೆ ಇಂಡಿಕೇಶನ್. ನೋಡಿ, ದಶಾನಾಥ ಹೇಗೆ ಕೆಲಸ ಮಾಡ್ತಾನೆ ಅಂದ್ರೆ, ದಶಾನಾಥ ಎಲ್ಲಿ ಕೂತಿದ್ದಾನೆ ಆ ಭಾವದ ರಿಸಲ್ಟ್ ಬರುತ್ತೆ. ಆನಂತರ ದಶಾನಾಥ ಯಾವುದನ್ನ ನೋಡ್ತಾ ಇದ್ದಾನೆ ಆ ಭಾವದ ರಿಸಲ್ಟ್ ಬರುತ್ತೆ. ಆನಂತರ ದಶಾನಾಥನ ರಾಶಿಗಳು ಎಲ್ಲೆಲ್ಲ ಫಾಲ್ ಆಗಿದೆ, ಆ ರಾಶಿಗಳಲ್ಲಿ ಯಾವ ಪ್ಲಾನೆಟ್ಸ್ ಇನ್ಫ್ಲುಯೆನ್ಸ್ ಮಾಡ್ತಾ ಉಂಟು, ಯಾವ ಪ್ಲಾನೆಟ್ಸ್ ಅಲ್ಲಿದೆ, ಅದರ ರಿಸಲ್ಟ್ ಬರುತ್ತೆ. ಇದಂತೂ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಓಕೆನಾ? ಈಗ ಈ ಜಾತಕದಲ್ಲಿ ಐದನೇ ಮನೆಯಲ್ಲಿ ಶುಕ್ರ ಇರುವುದರಿಂದ ಮೇಲ್ನೋಟಕ್ಕೆ ನೀವು ಹೇಳ್ಬೋದು ಇಲ್ಲಿ ಪ್ರೀತಿ ಪ್ರೇಮ ಬರ್ ಬಂದೇ ಬರುತ್ತೆ ಅಂತ. ಓಕೆ, ಅದು ಬಂದಿದೆ ಕೂಡ. ಅದೇ ರೀತಿ ಶುಕ್ರ ಹನ್ನೊಂದನೇ ಮನೆಯನ್ನು ನೋಡ್ತಾ ಇದ್ದಾನೆ, ಅಲ್ಲಿ ಮಿಥುನ ರಾಶಿ ಇದೆ. ಮಿಥುನ ರಾಶಿ ಬಂದು ಮಕ್ಕಳಾಟಿಗೆ, ಮಿಥುನ ರಾಶಿ ಬಂದು ನಿಮ್ಮ ಪರಾಕ್ರಮ, ಮಿಥುನ ರಾಶಿ ಬಂದು ನಿಮ್ಮ ಟ್ರಾವೆಲಿಂಗ್, ಮಿಥುನ ರಾಶಿ ಬಂದು ಒಂದು ಕಡೆ ಮತ್ತೊಂದು ಕಡೆಗೆ ಹೋಗುವುದು. ಮಿಥುನ ರಾಶಿ ಬಂದು ಹನ್ನೊಂದನೇ ಮನೆಯಲ್ಲಿ ಇರುವುದರಿಂದ ಅದು ನಿಮ್ಮ ಸ್ನೇಹಿತರ ವರ್ಗ, ಒಂದು ಕ್ಲಬ್ ತರ ಇರುವಂತದ್ದು, ಒಂದಷ್ಟು ಸ್ನೇಹಿತರು ಅಲ್ಲಿ ಇರ್ತಾರೆ ಅಂದ್ರೆ ಇಂಡಿಕೇಶನ್. ಮಿಥುನ್ ರಾಶಿ ಹನ್ನೊಂದನೇ ಮನೆಯಲ್ಲಿ ಇರುವುದರಿಂದ ಆ ಹನ್ನೊಂದನೇ ಭಾವ ಬಂದು ಗುಪ್ತ ರೀತಿಯಲ್ಲಿ ಇರ್ತದೆ, ಅಂದ್ರೆ ಯಾರಿಗೂ ಗೊತ್ತಾಗದಂತೆ ಪ್ರೀತಿ ಪ್ರೇಮ ಮಾಡುವಂತಹ ಸಾಧ್ಯತೆಗಳು ಕೂಡ ಅಲ್ಲಿರ್ತವೆ. ಓಕೆ, ಆನಂತರ ಇವ್ರಿಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಶುಕ್ರನಲ್ಲಿ ಗುರು ಭುಕ್ತಿ ಬಂತು. ಓಕೆ, ಇಲ್ಲಿದೆ ನೋಡಿ, ಶುಕ್ರನಲ್ಲಿ ಗುರು ಭುಕ್ತಿ ಬಂತು. ಗುರು ಯಾರು ಈ ಜಾತಕಕ್ಕೆ? ಆತ ಅಷ್ಟಮಾಧಿಪತಿ ಮತ್ತೆ ಪಂಚಮಾಧಿಪತಿ. ಹಾಗಾದ್ರೆ ಗುರು ತನ್ನ ಇಂಪ್ಯಾಕ್ಟ್ ಅನ್ನ ತೋರಿಸ್ಬೇಕು, ಪಂಚಮದಲ್ಲಿ ತೋರಿಸ್ಬಿಟ್ಟ. ಪಂಚಮದಲ್ಲಿ ಏನಿದ್ದಾನೆ? ಶುಕ್ರ ಇದ್ದಾನೆ. ಹಾಗಾದ್ರೆ ಎಲ್ಲೋ ಒಂದ್ ಕಡೆ ಪಂಚಮ ಸ್ಥಾನ ಆಕ್ಟಿವೇಟ್ ಆಯ್ತು. ಅದೇ ಸಮಯದಲ್ಲಿ ಪ್ರೀತಿ ಪ್ರೇಮ ಬಂತು, ಅನ್ಯ ಧರ್ಮೀಯರು ಬಂದ್ರು. ಯಾಕೆ ಅನ್ಯ ಧರ್ಮೀಯರು? ಯಾಕಂದ್ರೆ ಶುಕ್ರನಿಗೆ ಹಿಂದ್ಗಡೆ ರಾಹು ಇದ್ದಾನೆ, ಇಲ್ಲಿ ನೋಡಿ, ಓಕೆನಾ? ಶುಕ್ರನಿಗೆ ಟ್ವೆಲ್ತ್ ಹೌಸ್ ಅಲ್ಲಿ ರಾಹು, ಅನ್ಯ ಧರ್ಮೀಯರು, ಅನ್ಯ ಧರ್ಮೀಯರ ಜೊತೆಗೆ ಪ್ರೀತಿ ಪ್ರೇಮ ಆಯ್ತು. ಎಲ್ಲಿವರೆಗೆ ಗುರು ದಶೆ ಬಂತು ಆ ಮೂಮೆಂಟ್ ಅಲ್ಲಿ ಅದು ಆಯ್ತು. ಆನಂತರ ಮನೆ ಬಿಟ್ಟು ಓಡಿ ಹೋದ್ರು. ಯಾಕೆ ಓಡಿ ಹೋದ್ರು? ಯಾಕಂದ್ರೆ ಗುರು ಏನ್ ಮಾಡ್ತಾನೆ, ಕನ್ಯಾ ರಾಶಿಯಲ್ಲಿ ಇದ್ದಾನೆ, ಒಳ್ಳೆ ಲಕ್ಷಣ ಅಲ್ಲ ಕನ್ಯಾ ರಾಶಿಯ ಗುರು. ಆನಂತರ ಅದು ಡಿಸ್ಪ್ಯೂಟ್ ಅಂತ ಉಂಟು, ಅಂದ್ರೆ ಪಂಚಮಾಧಿಪತಿ ಕನ್ಯಾ ರಾಶಿಯಲ್ಲಿ, ಹಾಗಾದ್ರೆ ನಿನ್ನ ಪ್ರೀತಿ ಪ್ರೇಮದಲ್ಲಿ ಡಿಸ್ಪ್ಯೂಟ್ ಆಗುತ್ತೆ ಅಂತ, ಮಕ್ಕಳು ಹುಟ್ಟಿದ್ರೆ ಮಕ್ಕಳಿಗೆ ಅನಾರೋಗ್ಯ ಆಗುತ್ತೆ ಅಂತ, ಅದ್ರ ಅಧಿಪತಿ ಸರಿ ಇಲ್ಲ, ಡಿಸ್ಪೋಸಿಟರ್ ಸರಿ ಇಲ್ಲ ಅಂತ ಆಯ್ತು. ಆನಂತರ ಆದ್ರೆ ಆತ ಏನ್ ಮಾಡ್ತಾನೆ, ಮೀನರಾಶಿಯನ್ನು ನೋಡ್ತಾನೆ. ಮೀನರಾಶಿ ಬಂದು ನಿಮ್ಮ ಪಾದಗಳು, ಮೀನರಾಶಿ ಬಂದು ಟ್ರಾವೆಲಿಂಗ್. ಇವ್ರೇನ್ ಮಾಡಿದ್ರು, ಪ್ರೀತಿ ಪ್ರೇಮ ಮಾಡಿ ಗುಪ್ತ ರೀತಿಯಲ್ಲಿ ಬೆಳ್ಳಂ ಬೆಳಗ್ಗೆ ಯಾರಿಗೂ ಗೊತ್ತಿಲ್ಲದೆ ಮನೆ ಬಿಟ್ಟು ಹೊರಟೋದು, ಯಾರಿಗೂ ಗೊತ್ತಿಲ್ಲ. ನೋಡಿ, ಇದು ಗುಪ್ತ ಸ್ಥಾನ, ಓಕೆನಾ? ಮೀನರಾಶಿ ಆ ರೀತಿ ಮಾಡಿ ಹೋದ್ರು. ಎರಡು ತಿಂಗಳಾದ ನಂತರ ಬಂದ್ರು. ಓಕೆ, ಸೊ ಇದಕ್ಕೆ ಏನು ಕಾರಣ ಸ್ಪಷ್ಟವಾಗಿ ನಿಮ್ಗೆ ಗೊತ್ತಾಯ್ತು. ಇನ್ನೊಂದು ವಿಚಾರ ಏನಂದ್ರೆ, ಶುಕ್ರನಿಗೆ ಹಿಂದ್ಗಡೆ ರಾಹು, ಮುಂದ್ಗಡೆ ಶನಿ. ಶುಕ್ರ ಮೊದಲೇ ಇಲ್ಲಿ ಪಾಪಕರ್ತರಲ್ಲಿದ್ದಾನೆ, ಅದರಿಂದಾಗಿ ಶುಕ್ರನಿಂದ ತುಂಬಾ ಒಳ್ಳೆ ಫಲವನ್ನು ನಿರೀಕ್ಷೆ ಮಾಡುವ ಹಾಗೇನಿಲ್ಲ, ಈ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಓಕೆ, ಗೊತ್ತಾಯ್ತು. ಆನಂತರ ಇವ್ರಿಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಮ್ಯಾರೇಜ್ ಆಯ್ತು. ಅದು ಹೇಗೆ ಆಯ್ತು ಅದರ ಬಗ್ಗೆ ತಿಳ್ಕೊಳ್ಳೋಣ. ಎರಡ್ ಸಾವಿರದ ಹದಿನೆಂಟರಲ್ಲಿ ಶುಕ್ರನಲ್ಲಿ ಶನಿ ಭುಕ್ತಿ ಬಂತು. ನೋಡಿ, ಸರಿ ನೋಡಿ ಏನುಂಟಂತ. ಎರಡ್ ಸಾವಿರದ ಹದಿನೆಂಟರಲ್ಲಿ ಶುಕ್ರನಲ್ಲಿ ಶನಿ ಭುಕ್ತಿ ಬಂತು, ಇಲ್ಲಿ ಹಾಕಿದ್ದೆ ನೋಡಿ. ಆವಾಗ ಇಪ್ಪತ್ತಾರನೇ ವಯಸ್ಸು ರನ್ನಿಂಗ್ ಅವ್ರಿಗೆ. ಆ ಮೂಮೆಂಟ್ ಅಲ್ಲಿ ಶನಿ ಆಕ್ಟಿವೇಟ್ ಆಗ್ಬಿಟ್ಟ. ಶನಿ ಬಂದು ಯಾರು ಈ ಜಾತಕಕ್ಕೆ ಸೆವೆಂತ್ ಲಾರ್ಡ್, ಏಳನೇ ಮನೆ ಅಧಿಪತಿ ಮತ್ತೆ ಆರನೇ ಮನೆ ಅಧಿಪತಿ. ಏಳನೇ ಮನೆ ಅಧಿಪತಿಯಾಗಿ ಆತ ಆರನೇ ಮನೆ ಅಧಿಪತಿ ಆತ ಆಕ್ಟಿವೇಟ್ ಆಯ್ತು.
ಕುಜನನ್ನು ನೋಡ್ತಾ ಇದ್ದಾನೆ. ಕುಜ ಬಂದು ಈ ಜಾತಕಕ್ಕೆ ಆತ ಭಾಗ್ಯಾಧಿಪತಿ, ಆನಂತರ ಸುಖಾಧಿಪತಿ. ಹಾಗಾದ್ರೆ ಕುಜನನ್ನ ನೋಡೋದ್ರಿಂದ ಏನಾಯ್ತು? ಮದುವೆ ಫಿಕ್ಸ್ ಆಯ್ತು, ಮದುವೆ ಆಯ್ತು. ಎರಡ್ ಸಾವಿರದ ಹದಿನೆಂಟರಲ್ಲಿ ಮದುವೆ ಆಯ್ತು. ಅಂದ್ರೆ ಶನಿ ತನ್ನ ಏಳನೇ ಮನೆ ರಿಸಲ್ಟ್ ಅನ್ನ ಕೊಡ್ಬೇಕು, ಆತ ಕೊಟ್ಟು ಬಿಟ್ಟ. ಅದಕ್ಕೇನೆ ಹೇಳುದು, ಯಾವುದೇ ಒಂದು ಭಾವದ ರಿಸಲ್ಟ್ ಬರ್ಬೇಕಾದ್ರೆ ಅದರ ಅಧಿಪತಿಯ ದಶಾಭುಕ್ತಿಯಲ್ಲಿ ಆತ ಕನೆಕ್ಟ್ ಆಗ್ಬೇಕು, ಆವಾಗ ಮಾತ್ರ ಅದು ಸಾಧ್ಯ, ಅನ್ಯಥಾ ಸಾಧ್ಯ ಆಗಲ್ಲ. ಈ ಪರಿಸ್ಥಿತಿ ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಓಕೆ, ಇನ್ನೊಂದು ವಿಚಾರ ನಿಮ್ಗೆ ತಿಳಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಏನಾಗುತ್ತೆ, ಬಹಳ ವಿಶೇಷವಾಗಿ ಈ ಹೆಸರೇನಿದೆ ಅದು ಬಿ ಅಕ್ಷರದಿಂದ ಇದೆ. ಬಿ ಅಕ್ಷರ, ಈ ಬಿ ಅಕ್ಷರ ಬಂದು ಪಾ ಫ ಭ ಭ ಮ, ಪ ಫ ಭ ಭ ಮ ಅಂದ್ರೆ ಬಿ ಅಕ್ಷರ ಬಂದು ಶನಿಯ ಮೇಲಿಂದ ಉಂಟು. ಓಕೆ, ಈ ಹೆಸರು ಬಂದು ಶನಿಯ ಮೇಲಿಂದ. ಈ ಶನಿಯನ್ನ ಕುಜ ನೋಡ್ತಾ ಇದ್ದಾನೆ. ಓಕೆ, ನೇರವಾಗಿ ಕುಜನ ದೃಷ್ಟಿ ಇದೆ ಶನಿಯ ಮೇಲೆ. ಆ ನಂತರ ಕೇತು ನೋಡ್ತಾ ಇದ್ದಾನೆ ತನ್ನ ಐದನೇ ದೃಷ್ಟಿಯಿಂದ. ಓಕೆ, ಕುಜ ಮತ್ತೆ ಕೇತು. ಆ ನಂತರ ಗುರು ಕೂಡ ನೋಡ್ತಾ ಇದ್ದಾನೆ ತನ್ನ ಐದನೇ ದೃಷ್ಟಿಯಿಂದ. ಓಕೆ, ಸೊ ಇಲ್ಲೇನಾಯ್ತು, ಕುಜನ ದೃಷ್ಟಿ ಇದೆ, ಗುರುವಿನ ದೃಷ್ಟಿ ಇದೆ, ಕೇತುವಿನ ದೃಷ್ಟಿ ಇದೆ. ಗುರು ಇಲ್ಲಿ ಕನ್ಯಾ ರಾಶಿಯಲ್ಲಿ ಇದ್ದುಕೊಂಡು ದೃಷ್ಟಿ ಆಗ್ತಾ ಇದ್ದಾನೆ. ಕುಜ ಇಲ್ಲಿ ಏಳನೇ ದೃಷ್ಟಿಯಿಂದ ಡೈರೆಕ್ಟ್ ಆಗಿ ನೋಡ್ತಾ ಇದ್ದಾನೆ, ಮತ್ತೆ ಕೇತು ನೋಡ್ತಾ ಇದ್ದಾನೆ. ಅದ್ರ ಅರ್ಥ ಏನಂದ್ರೆ ಇವರಲ್ಲಿ ತುಂಬಾನೇ ಹಠ ಸ್ವಭಾವ ಇರ್ತದೆ, ತುಂಬಾನೇ ಹಠ ಮಾಡ್ತಾರೆ, ಯಾರ ಮಾತನ್ನು ಕೇಳಕ್ಕೆ ಇಷ್ಟಪಡಲ್ಲ, ಯಾರ ಜೊತೆ ಅದು ಜಗಳ ಮಾಡ್ತಾರೆ ಅಂತಾನೆ ಒಂದು ಇಂಡಿಕೇಶನ್. ಯಾಕೆ ಹೆಸರಿಗೆ ಸಂಬಂಧಪಟ್ಟದ ಪ್ಲಾನೆಟ್ಸೇ ಆ ರೀತಿ ಇಂಪ್ಯಾಕ್ಟಿಗೆ ಒಳಗಾಗಿದೆ. ಮೊದಲೆಲ್ಲ ಜಗಳ ಮಾಡ್ತಾರೆ, ಮತ್ತೆ ಬೇಕಾದ್ರೆ ಗುರು ನೋಡ್ತಾನಲ್ವಾ, ಆವಾಗ ನಾನ್ ಮಾಡಿದ ತಪ್ಪು ಅಂತ ಕೂಡ ಅನಿಸ್ಬೋದು ಅವ್ರಿಗೆ. ಇದು ವಿಚಾರ. ಇನ್ನೊಂದು ವಿಚಾರ ಏನಂದ್ರೆ, ಯಾವತ್ತು ನೋಡ್ಕೊಳ್ಳಿ, ಕುಜ ತನ್ನ ಏಳನೇ ದೃಷ್ಟಿಯಿಂದ ಯಾರನ್ನ ನೋಡ್ತಾನೆ, ಯಾರನ್ನು ಬೇಕಾದ್ ನೋಡ್ಲಿ ಪರವಾಗಿಲ್ಲ, ನಿಮ್ಮ ನಿಮ್ಮ ಜಾತಕ ತೆಗೆದು ನೋಡಿ. ಕುಜ ತನ್ನ ಏಳನೇ ದೃಷ್ಟಿಯಿಂದ ಯಾರನ್ನ ನೋಡ್ತಾ, ಅಲ್ಲಿ ಬಹಳಷ್ಟು ಅಟ್ಯಾಚ್ಮೆಂಟ್ ಬರುತ್ತೆ, ಬಹಳಷ್ಟು ಪ್ರೀತಿ ಪ್ರೇಮ ಬರುತ್ತೆ. ಆದ್ರಿಂದಾಗಿ ಇವ್ರಿಗೆ ಗಂಡನ ಮೇಲೆ ಅಂತೂ ವಿಪರೀತ ಪ್ರೀತಿ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ, ನೋ ಡೌಟ್. ಈಗಲೂ ಉಂಟು, ತೊಂದರೆ ಇಲ್ಲ, ಓಕೆನಾ? ಗಂಡನ ಮೇಲೆ ಪ್ರೀತಿ ಇದೆ. ಬಟ್ ಘಟನೆ ಏನ್ ಘಟಿಸ್ತದೆ ಅದರ ಬಗ್ಗೆ ಸ್ವಲ್ಪ ಮಾತಾಡ್ಲಿಕ್ಕೆ ಪ್ರಯತ್ನ ಮಾಡೋಣ. ಇಲ್ಲಿ ತಕ್ಕ ಮಟ್ಟಿಗೆ ವಿಷಯ ನಿಮ್ಗೆ ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಪ್ರೆಸೆಂಟ್ ಮೂಮೆಂಟ್ ಅಲ್ಲಿ ಏನಾಗುತ್ತೆ, ಶುಕ್ರ ದಶೆ ಎಲ್ಲ ಮುಗಿದೋಯ್ತು. ಶುಕ್ರ ದಶೆಯಲ್ಲಿ ನೋಡಿ ಏನೆಲ್ಲ ಆಯ್ತು, ಪ್ರೀತಿ ಪ್ರೇಮ ಬಂತು, ಇನ್ಸಲ್ಟ್ ಆಯ್ತು, ತಲೆ ತಗ್ಗಿಸ್ಬೇಕಾಯ್ತು, ಕುಟುಂಬಕ್ಕೆ ಪ್ರಾಬ್ಲಮ್ ಆಯ್ತು, ಎಲ್ಲಾ ಕಡೆ ಕೂಡ ಬೇರೆಯವರು ಆಡಿಕೊಳ್ಳುವಂತಾಯ್ತು, ಆನಂತರ ಏನೋ ಅದೃಷ್ಟಕ್ಕೆ ಮದುವೆನೂ ಆಯ್ತು, ಒಂದು ಮಗುನೂ ಆಯ್ತು. ಇದೆಲ್ಲ ಶುಕ್ರ ದಶೆಯಲ್ಲಿ ನಡೆದಿರುವಂಥದ್ದು. ಓಕೆ, ಆ ನಂತರ ಈಗ ಸೂರ್ಯ ದಶೆ ನಡೀತಾ ಉಂಟು. ಓಕೆನಾ, ಸೂರ್ಯ ದಶೆ ಇಲ್ಲಿ ನೋಡ್ಕೊಳ್ಳಿ ಏನಾಗುತ್ತೆ. ಸೂರ್ಯ ಇದ್ದಾನೆ ನಾಲ್ಕನೇ ಮನೆಯಲ್ಲಿ, ಫೋರ್ತ್ ಹೌಸ್ ಅಲ್ಲಿ. ಓಕೆ, ಫೋರ್ತ್ ಹೌಸ್ ಅಲ್ಲಿ ಇದೆ. ಸೂರ್ಯ ಬಂದು ಲಗ್ನಾಧಿಪತಿ ಆತ ಅಲ್ವಾ, ಸೂರ್ಯ ಲಗ್ನಾಧಿಪತಿ. ಹಾಗಾದ್ರೆ ಸೂರ್ಯ ಇರುವಂತಹ ಭಾವದ ರಿಸಲ್ಟ್ ಅನ್ನ ಕೊಡ್ತಾನೆ, ಆ ನಂತರ ಸೂರ್ಯ ನೋಡುವಂತ ಭಾವದ ರಿಸಲ್ಟ್ ಅನ್ನ ಕೊಡ್ತಾನೆ. ಇಲ್ಲಿ ಏನಾಗಿದೆ ನೋಡಿ, ಸೂರ್ಯ ಹೇಗೆ ದಶೆ ಬಂತು ಹಾಗೇನೆ ನಾಲ್ಕನೇ ಮನೆ ತಾಯಿ ಮನೆ, ಅಲ್ಲಿ ಸೂರ್ಯ ವೃಶ್ಚಿಕ ರಾಶಿಯ ಸೂರ್ಯ. ಇಲ್ಲೇನಾಗುತ್ತೆ, ಸೂರ್ಯ ವೃಶ್ಚಿಕ ರಾಶಿಯಲ್ಲಿ ಅಲ್ಲಿ ಪರಿವರ್ತನೆ ಬರಬೇಕು, ಅಲ್ಲಿ ಟ್ರಾನ್ಸ್ಫಾರ್ಮೇಶನ್ ಬರಬೇಕು. ನಾಲ್ಕನೇ ಮನೆ ತಾಯಿ ಮನೆ ಆಗಿರುವುದರಿಂದ ತಾಯಿ ಮನೆಯನ್ನ ಮಾರಿಬಿಟ್ರು, ಬೇರೆ ಕಡೆ ಹೋಗಿ ಮನೆ ಕಟ್ ಕಟ್ಟಿದ್ರು, ಅಲ್ಲಿ ಟ್ರಾನ್ಸ್ಫಾರ್ಮೇಶನ್ ಬಂತು. ಆನಂತರ ಸೂರ್ಯ ಏನ್ ಮಾಡ್ತಾನೆ, ನೇರ ದಶಮ ಸ್ಥಾನವನ್ನ ವೀಕ್ಷಣೆ ಮಾಡ್ತಾನೆ, ಹತ್ತನೇ ಮನೆ. ಹತ್ತನೇ ಮನೆಯನ್ನು ನಿಮ್ಮ ಇವರ ಗಂಡನ ಮನೆ, ಗಂಡನ ಫ್ಯಾಮಿಲಿ, ಗಂಡನ ಮನೆ, ಗಂಡನ ಸುಖಸ್ಥಾನ, ಅಂದ್ರೆ ಮದುವೆಯ ಸುಖಸ್ಥಾನ. ಮತ್ತೆ ಅತ್ತೆ, ಅಲ್ಲಿ ಕೇತು ಇದ್ದಾನೆ.
ಅಲ್ವಾ? ಮೊದಲೇ ಹೇಳಿದ್ದೇನೆ ಇವರ ಇವರ ಶನಿ ಮೇಲೆ ಕೇತುವಿನ ದೃಷ್ಟಿ ಉಂಟು ಅಂತ. ಓಕೆ, ಆಗೇನಾಯ್ತು, ಅತ್ತೆ ಜೊತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯ್ತು. ಅಲ್ಲಿ ಕೇತು ಇರುವುದರಿಂದ ಗಂಡನ ಮನೆಯಲ್ಲಿ ಅದೇನೋ ರಹಸ್ಯಗಳನ್ನ ಫೈಂಡ್ ಔಟ್ ಮಾಡ್ಲಿಕ್ಕೆ ಹೋಗಿ ಪ್ರಾಬ್ಲಮ್ ಆಯ್ತು, ಸಿಕ್ಕಾಕೊಂಡ್ರು, ಸಮಸ್ಯೆ ಕ್ರಿಯೇಟ್ ಆಯ್ತು ಯಾವುದೋ ಒಂದು ರೂಪದಲ್ಲಿ ಅಲ್ವಾ? ಅಲ್ಲಿಂದ ಜಗಳ ಆಯ್ತು, ಇನ್ಸಲ್ಟ್ ಆಯ್ತು, ಗಂಡನ ಮನೆಯಿಂದ ಹೊರ ಬಂದ್ರು, ಈಗ ತಾಯಿ ಮನೆಯಲ್ಲಿದ್ದಾರೆ. ಓಕೆನಾ? ಸೊ ಇದು ವಿಷಯ. ಇನ್ನು ಮುಂದೆ ಏನಾಗುತ್ತಾ ಆಗುತ್ತೆ, ಬಟ್ ಈ ಮೂಮೆಂಟ್ ಅಲ್ಲಿ ಈ ಪರಿಸ್ಥಿತಿ ಯಾಕೆ ಅಂತ ನಿಮ್ಗೆ ಗೊತ್ತಾಯ್ತು. ಸೂರ್ಯ ಎಲ್ಲಿ ರಿಸಲ್ಟ್ ಕೊಡ್, ಸೂರ್ಯ ಏನು, ಸೂರ್ಯ ಲಗ್ನಾಧಿಪತಿ, ಖುದ್ದು ನೀವೇ ಆ ಪರಿಸ್ಥಿತಿಯನ್ನ ಕ್ರಿಯೇಟ್ ಮಾಡ್ಕೊಳ್ತೀರಾ ಅಂತ ಆಯ್ತು. ಖುದ್ದು ನೀವೇ ಪರಿಸ್ಥಿತಿಯನ್ನ ಕ್ರಿಯೇಟ್ ಮಾಡ್ಕೊಳ್ತೀರಾ ಅಥವಾ ಆಲ್ರೆಡಿ ಮಾಡ್ಕೊಂಡ್ರಿ, ರೈಟಾ? ಈಗ ಎಲ್ಲಿದ್ದಾರೆ? ಈಗ ವಿಶೇಷವಾಗಿ ತಾಯಿ ಮನೆಯಲ್ಲಿದ್ದಾರೆ. ಹಾಗಾದ್ರೆ ನಿಮ್ಗೆ ಗೊತ್ತಾಯ್ತು ಯಾವ ರೀತಿ ದಶಾನಾಥ ಭುಕ್ತಿನಾಥ ತಮ್ಮ ಕೆಲಸ ಕಾರ್ಯಗಳನ್ನ ಮಾಡಿದ್ರು, ಯಾವ ರೀತಿ ಇಂಪ್ಯಾಕ್ಟ್ ಕ್ರಿಯೇಟ್ ಆಯ್ತು. ಹಂಡ್ರೆಡ್ ಪರ್ಸೆಂಟ್ ಅರ್ಥ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಜಾತಕಕ್ಕೆ ಬಂದ್ಬೇಡ. ಇಲ್ಲಿಯ ಕಥಾನಾಯಕ ಬಂದು ನಾಗರಾಜ್ ಅಂತ. ಈ ನಾಗರಾಜ್ ಅವರು ಬಹಳ ವಿಶೇಷವಾಗಿ ಸರ್ಕಾರಿ ಉದ್ಯೋಗದಲ್ಲಿದ್ದವರು, ಒಬ್ಬ ಪ್ರಾಧ್ಯಾಪಕ. ಘಟನೆ ಘಟಿಸುವಂತ ಸಮಯದಲ್ಲಿ ವಯಸ್ಸು ಬಂದು ಐವತ್ತಾರು, ಫಿಫ್ಟಿ ಸಿಕ್ಸ್, ಈಗ ಸಿಕ್ಸ್ಟಿ ಸಿಕ್ಸ್ ನಡೀತಾ ಉಂಟು, ಟೆನ್ ಇಯರ್ಸ್ ಬ್ಯಾಕ್. ಓಕೆ, ಈ ಒಂದು ವ್ಯಕ್ತಿ ಪ್ರಾಧ್ಯಾಪಕನಾಗಿದ್ದುಕೊಂಡು ಕಾಲೇಜಲ್ಲಿ ಟೀಚ್ ಮಾಡ್ಬೇಕಾದ್ರೆ ಓರ್ವ ಸ್ಫುರದ್ರೂಪಿಯಾದಂತಹ ಹುಡುಗಿಯಲ್ಲಿರ್ತಾಳೆ, ಹೀರೋಯಿನ್ ತರ ಅಂತೂ ಇದ್ದೇ ಇರ್ತಾಳೆ. ಅವಳನ್ನ ನೋಡಿ ಮೋಹಗೊಳ್ತಾರೆ. ಇದು ಒನ್ ಸೈಡ್ ಪ್ರೀತಿ ಅಂತ ಆಗಿರುವುದಿಲ್ಲ, ಹುಡುಗಿ ಕೂಡ ಅಟ್ರಾಕ್ಟ್ ಆಗ್ಬಿಡ್ತಾಳೆ. ಹುಡುಗಿಯ ವಯಸ್ಸು ಇಪ್ಪತ್ತೆರಡು, ಇವರ ವಯಸ್ಸು ಐವತ್ತಾರು, ಇಪ್ಪತ್ತೆರಡು, ಮೂವತ್ತೆರಡು, ನಲವತ್ತೆರಡು, ಐವತ್ತೆರಡು, ಅಟ್ಲೀಸ್ಟ್ ಮೂವತ್ತರಿಂದ ಮೂವತ್ತೈದು ವರ್ಷಗಳ ಡಿಫ್ರೆನ್ಸ್ ಅಲ್ಲಿ ಇರ್ತಾರೆ. ಓಕೆ, ಆ ನಂತರ ಹುಡುಗಿ ಜೊತೆಗೆ ಪ್ರೀತಿ ಪ್ರೇಮ ಆಯ್ತು, ಬಿಡ್ಲಿಕ್ಕೆ ಆಗಲ್ಲ. ಆ ನಂತರ ತಿರುಗಾಟ ಶುರುವಾಯ್ತು, ರಿಲೇಶನ್ಶಿಪ್ ಶುರುವಾಯ್ತು, ಫಿಸಿಕಲ್ ರಿಲೇಷನ್ ಬಂತು, ಎಲ್ಲ ಬಂತು, ಬಿಡ್ಲಿಕ್ಕೆ ಆಗ್ತಾ ಇಲ್ಲ. ಅದು ಪರಿಸ್ಥಿತಿ ಕ್ರಿಯೇಟ್ ಆಯ್ತು. ಒಂದಷ್ಟು ಜನ ಇದನ್ನ ನೋಡಿ ಇವರ ಕೆಲವು ಇವರ ರೂಮಲ್ಲಿ ಇವರ ಖಾಸಗಿ ಕ್ಷಣಗಳನ್ನ ವಿಡಿಯೋ ಮಾಡಿ ಇವ್ರಿಗೆ ತೊಂದರೆ ಕೂಡ ಕೊಟ್ಟು ಸಮಸ್ಯೆ ಕೂಡ ಕ್ರಿಯೇಟ್ ಮಾಡಿದ್ರು. ಆನಂತರ ಇವರು ಕೆಲವು ಜ್ಯೋತಿಷಿಗಳ ಹತ್ರ ಹೋಗಿ ನಾಗರಾಜ್ ಅವರು ಪರಿಹಾರ ಕೇಳ್ಕೊಂಡು, ಕೆಲವು ಜ್ಯೋತಿಷಿಗಳು ಇವರ ಒಂದು ವೀಕ್ನೆಸ್ ಅನ್ನ ಇಟ್ಟುಕೊಂಡು ಬಹಳಷ್ಟು ದುಡ್ಡು ಕಸಿಯೋಕೆ ಶುರು ಮಾಡಿದ್ರು. ಪರಿಸ್ಥಿತಿ ಹಾಗೇನಿತ್ತು, ಬಟ್ ಬಹಳ ದುಡ್ಡು ಕಸಿಲಿಸಿ ಕೂಡ ಆಗ್ಲಿಲ್ಲ, ತೊಂದರೆ ಆಯ್ತು. ಮತ್ತೆ ವಿಷಯ ನನ್ನಲ್ಲಿಗೆ ಬಂತು, ನನ್ನಲ್ಲಿಗೆ ಬಂದ್ರು. ಆ ಮೂಮೆಂಟ್ ಅಲ್ಲಿ ಕೆಲವು ಪರಿಹಾರಗಳನ್ನು ಕೊಟ್ಟೆ, ಅದು ವರ್ಕ್ ಆಯ್ತು. ಅದರ ಮುಖಾಂತರ ಅವ್ರಿಗೇನಲ್ಲಿ ಟಾರ್ಚರ್ ಆಗ್ಬೇಕಿತ್ತು, ಏನಲ್ಲಿ ಬ್ಲ್ಯಾಕ್ ಮೇಲ್ ಆಗ್ಬೇಕಿತ್ತು, ಅದರಲ್ಲಿ ಮುಕ್ತಿ ಸಿಕ್ಬಿಡ್ತು. ಆ ನಂತರ ಸಮಯ ಮುಂದುವರಿತಾ ಹೋಯ್ತು.
ಇವರ ಒಡನಾಟ ಜಾಸ್ತಿನೇ ಇತ್ತು, ಎಲ್ಲಾ ಕಡೆಗೂ ತಿರುಗಾಟ, ಇಬ್ಬರೇ ಒಟ್ಟಿಗೆ ಹೋಗುದು, ಜನರ ಕಣ್ಣು ಕುಗ್ತಾ ಇತ್ತು ಇದೆಲ್ಲ. ಒಂದಿನ ನಾಗರಾಜ್ ಅವರ ಪತ್ನಿಗೆ ವಿಷಯ ಗೊತ್ತಾಯ್ತು. ಅವ್ರೇನ್ ಮಾಡಿದ್ರು, ಇವ್ರ ಮೇಲೆ ಕೇಸ್ ಹಾಕಿದ್ರು. ಕೇಸ್ ಹಾಕುದು ಹೇಗೆ ಅಂದ್ರೆ, ಡಿವೋರ್ಸ್ಗೆ ಡೈರೆಕ್ಟ್ ಆಗಿ ಅಪ್ಲೈ ಮಾಡಿದ್ರು. ಡಿವೋರ್ಸ್ಗೆ ಅಪ್ಲೈ ಮಾಡಿದಾಗ ಅಲ್ಲಿ ಮಾತುಕತೆ ಯಾವುದು ನಡೆಸ್ಲಿಕ್ಕೇನಿಲ್ಲ, ನನಗೆ ಬೇಕಂತಲೇ ಆಯ್ತು, ಬೇಡ ಅಂತಲೇ ಆಯ್ತು, ಗಂಡ ಬೇಡ ಅಂತ ಆಯ್ತು. ಡಿವೋರ್ಸ್ಗೆ ಅಪ್ಲೈ ಮಾಡಿದ್ರು. ಅದರಲ್ಲಿ ಏನು ಡಿಮಾಂಡ್ ಅನ್ನು ಇಟ್ರು ಅಂದ್ರೆ, ಇವ್ರಿಗೆ ನಾಗರಾಜ್ ಅವರಿಗೆ ಮದುವೆ ಆಗಿ ಎರಡು ಮಕ್ಕಳಿದ್ದಾರೆ, ಆ ನಂತರ ಕೋಟಿಗಟ್ಟಲೆ ಆಸ್ತಿ ಇದೆ. ಆ ಎಲ್ಲಾ ಆಸ್ತಿ ಕೂಡ ಹೆಂಡತಿ ಮಕ್ಕಳಿಗೇನೆ ಬರಬೇಕು, ಆ ವ್ಯಕ್ತಿಗೆ ಏನು ಕೂಡ ಹೋಗ್ಬಾರ್ದು, ಆ ವ್ಯಕ್ತಿಗೆ ಅದ್ರ ಹಕ್ಕೇ ಇರಬಾರ್ದು, ಆ ರೀತಿಯಾಗಿ ಬೇಕು. ಪಾಪ ಈ ವ್ಯಕ್ತಿಗೆ ಇಲ್ಲಿ ಈ ಹುಡುಗಿಯನ್ನ ಬಿಡ್ಲಿಕ್ಕೂ ಆಗುದಿಲ್ಲ, ಅತ್ತ ಕಡೆ ಹೆಂಡತಿಗೆ ಸಿಗ್ನೇಚರ್ ಮಾಡ್ಲಿಕ್ಕೂ ಆಗುದಿಲ್ಲ. ಈ ಪರಿಸ್ಥಿತಿ ಒದಾಟ ನಡೆಸಿ ನಡೆಸಿ ಕೊನೆಗೆ ಏನ್ ಮಾಡಿದ್ರು, ಆ ಆಸ್ತಿಯನ್ನೆಲ್ಲ ಹೆಂಡತಿ ಹೆಸರಿಗೆ ಬರೆದು ಬಿಟ್ರು. ಎಲ್ಲಾ ಕೋಟಿಗಟ್ಟಲೆ ಆಸ್ತಿ ಹೆಂಡತಿ ಹೆಸರಿಗೆ ಹೋಯ್ತು, ಮಕ್ಕಳ ಹೆಸರಿಗೆ ಹೋಯ್ತು, ಡಿವೋರ್ಸ್ ಕೂಡ ಆಯ್ತು. ಆ ನಂತರ ಇವ್ರಿಗೆ ಇವರ ಸರ್ಕಾರಿ ನೌಕರಿ ಏನಂತರು ಅದರಲ್ಲಿ ಕೂಡ ಕೈ ತೊಳಿಬೇಕಾಯ್ತು, ಸರ್ಕಾರಿ ನೌಕರಿ ಕೂಡ ಹೊರಟೋಯ್ತು. ಆ ನಂತರ ಏನು ಪಿಂಚಣಿ ಬರ್ಲಿಕ್ಕೆ ಶುರುವಾಯ್ತು, ಅದರಲ್ಲಿ ಕೂಡ ಅರ್ಧ ಬೇಕು ಅಂತ ಅವರ ಹೆಂಡತಿ ಮತ್ತೆ ದಾವೆ ಹಾಕಿತ್ತು. ಆ ಪಿಂಚಣಿಯಲ್ಲಿ ಸಮೇತ ಅರ್ಧ ಅವ್ರಿಗೆ ಹೋಗ್ತಾ ಉಂಟು, ಅರ್ಧ ಅಲ್ಲ ಪೂರ್ತಿ ಬೇಕು ಅಂತ, ಬಟ್ ಮೇ ಬಿ ಅರ್ಧ ಹೋಗ್ತಾ ಇರ್ಬೇಕು. ಈ ಪರಿಸ್ಥಿತಿ ಕ್ರಿಯೇಟ್ ಆಯ್ತು. ಈ ವ್ಯಕ್ತಿ ಇದ್ದ ಕೆಲಸವನ್ನ ಕಳ್ಕೊಂಡು, ಹೆಂಡತಿ ಮಕ್ಕಳನ್ನು ಕಳ್ಕೊಂಡು, ಎಲ್ಲಾ ರೀತಿಯಲ್ಲಿ ಕೂಡ ಇದ್ದ ಕೋಟಿಗಟ್ಟಲೆ ಆಸ್ತಿಯನ್ನು ಕಳ್ಕೊಂಡು ಪಾಪರಾಗ್ಬಿಟ್ಟು, ಕೈಯಲ್ಲಿ ದುಡ್ಡಿಲ್ಲ, ಮಾಡ್ಲಿಕ್ಕೆ ಕೆಲಸ ಇಲ್ಲ, ಹುಡುಗಿ ಜೊತೆಗಿದ್ದಾಳೆ ಬಿಡುವ ಹಾಗಿಲ್ಲ, ಈ ಪರಿಸ್ಥಿತಿ ಕ್ರಿಯೇಟ್ ಆಯ್ತು. ಓಕೆ, ಏನು ಮಾಡಕ್ಕಾಗ, ಯಾಕೆ ಇಂಥ ಪರಿಸ್ಥಿತಿ ಬಂತು? ಈಗ ಕೂಡ ಹಾಗೇನೆ ಇದ್ದಾರೆ ಅನ್ಸ್ತದೆ. ಯಾಕೆ ಇಂಥ ಪರಿಸ್ಥಿತಿ ಕ್ರಿಯೇಟ್ ಆಯ್ತು? ಅದಕ್ಕೆ ಅವ್ರ ಜಾತಕದಲ್ಲಿ ಕಾರಣ ಕಾರಣ ಆಗಿರುವಂತಹ ಗ್ರಹ ಯಾವುದು, ಅದರ ಬಗ್ಗೆ ನಿಮ್ಗೆ ಹೇಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇನೆ. ಬನ್ನಿ ಅವರ ಜಾತಕವನ್ನ ವಿಮರ್ಶೆ ಮಾಡೋಣ. ನೋಡಿ, ಈ ಜಾತಕ ಈ ಜಾತಕ ಬಂದು ಉತ್ತರಾಷಾಢ ನಕ್ಷತ್ರ, ಮಕರ ರಾಶಿ, ಮೀನ ಲಗ್ನದ ಜಾತಕ. ಮೀನ ಲಗ್ನದ ಜಾತಕಕ್ಕೆ ಒಂದು ಥಿಯರಿ ಇದೆ, ಅದು ಬಂದು married life disturbance. Almost disturbance ಅಂದಾಗ ನಾನು ಅಂತಹ ಜಾತಕಗಳನ್ನು ನೋಡಿದ್ದೇನೆ. ಡಿವೋರ್ಸ್ ಆಗಿ ಒಂದು ಡಿವೋರ್ಸ್ ಆಗಿ ಮದುವೆ ಆಗಿರುವಂತದ್ದು, ಡಿವೋರ್ಸ್ ಆಗಿ ಎರಡೆರಡು ಮದುವೆ ಆಗಿರುವಂತದ್ದು ಜಾತಕವನ್ನು ನೋಡಿದ್ದೇನೆ. ಎಕ್ಸ್ಟ್ರಾ ಮೆರಿಟಲ್ ಇಟ್ಕೊಂಡ ಜಾತಕವನ್ನು ನೋಡಿದ್ದೇನೆ. ಇದು ಮೀನ ಲಗ್ನದವರ ಜಾತಕಕ್ಕೆ ಒಂದು ಶಾಪ ಅಂತ ಹೇಳ್ಬೋದು. ಹಾ, ಅದನ್ನ ಮ್ಯಾನೇಜ್ ಮಾಡ್ಲಿಕ್ಕೆ ಸಾಧ್ಯ ಉಂಟು, ಅಷ್ಟು ಬುದ್ಧಿವಂತಿಕೆ ನಿಮ್ಮಲ್ಲಿ ಇರ್ಬೇಕು, ಅವಾಗ ಹೋಗಿ ಮ್ಯಾನೇಜ್ ಮಾಡ್ಬೋದು, ಅನ್ಯಥಾ ಆಗಲ್ಲ. ಇಲ್ಲಿ ಮೊತ್ತ ಮೊದಲನೇದಾಗಿ ತಿಳ್ಕೊಳ್ಳೋಣ ಇವರ ಹೆಸರು. ಹೆಸರು ಬಂದು ನಾಗರಾಜ್ ಅಂತ, ಎನ್ ಅಕ್ಷರ. ಈ ಎನ್ ಅಕ್ಷರ ಬಂದು ಅದು ತಾತ ದಾದಾನ, ಅಂದ್ರೆ ಇದು ಗುರುವಿನ ಮೇಲಿಂದ ಹೆಸರಿದೆ. ಗುರು ಇಲ್ಲಿ ಮೊದಲೇ ಅಷ್ಟಮದಲ್ಲಿದ್ದಾನೆ, ಅಷ್ಟಮ ಸ್ಥಾನದಲ್ಲಿ ರಾಹು ಜೊತೆಗಿದ್ದಾನೆ.
ಅಲ್ಲಿ ಗುರು ಚಾಂಡಾಲ ದೋಷ ಮೊದಲೇ ಇದೆ ಅಷ್ಟಮ ಸ್ಥಾನದಲ್ಲಿ. ಆನಂತರ ಇರುವುದು ತುಲಾ ರಾಶಿಯಲ್ಲಿ, ರಿಲೇಶನ್ಶಿಪ್ ಅಲ್ಲಿ ಪ್ರಾಬ್ಲಮ್ ಆಗುತ್ತಂತಲೇ ಇಂಡಿಕೇಶನ್ ಇದೆ. ಆ ರಾಹುವನ್ನ ಕುಜ ನೋಡ್ತಾ ಇದ್ದಾನೆ, ಮತ್ತೆ ಸಮಸ್ಯೆ ಆಗಿದೆ. ಅಂದ್ರೆ ಲೈಫಲ್ಲಿ ಇವತ್ತೆಲ್ಲ ನಾಳೆ ಸಮಸ್ಯೆಗೊಳಗಾಗುದು ಪಕ್ಕಾ ಅಂತ ಇದೆ, ತೊಂದರೆಗೊಳಗಾಗುದು ಪಕ್ಕಾ ಅಂತ ಇದೆ, ಹಂಡ್ರೆಡ್ ಪರ್ಸೆಂಟ್ ಅಂತ ಇದೆ. ಓಕೆನಾ? ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಇವ್ರಿಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಶನಿ ದಶೆ ಜಸ್ಟ್ ಸ್ಟಾರ್ಟ್ ಆಗಿದೆ, ಅದನ್ನೇ ಇಲ್ಲಿ ಹಾಕಿದ್ದೇನೆ. ಆವಾಗ ವಯಸ್ಸು ಬಂದು ಐವತ್ತಾರು ರನ್ ಆಗ್ತಾ ಉಂಟು ಆವಾಗ. ಅದೇ ಸಮಯದಲ್ಲಿ ಪ್ರೀತಿ ಪ್ರೇಮ ಅಂತ ಬಂದಿರುವಂತದ್ದು. ಇಲ್ಲೇನಾಗುತ್ತೆ, ಈ ಮೀನ ರಾಶಿಗೆ, ಮೀನ ಲಗ್ನಕ್ಕೆ ಶನಿ ಬಂದು ಯಾರು? ಶನಿ ಬಂದು ವ್ಯಯಾಧಿಪತಿ ಮತ್ತೆ ಲಾಭಾಧಿಪತಿ. ಆತ ವ್ಯಯಾಧಿಪತಿ ಲಾಭಾಧಿಪತಿ. ಓಕೆ, ಸೊ ಈ ಎರಡು ಪಾರ್ಟ್ ಕೂಡ ಶನಿ ದಶೆ ನಡೆದಾಗ ಆಕ್ಟಿವೇಟ್ ಆಯ್ತು. ಓಕೆ, ಶನಿ ದಶೆ ನಡೆದಾಗ ಆಕ್ಟಿವೇಟ್ ಆಯ್ತು. ಇನ್ನು ಶನಿ ಇಲ್ಲಿ ಎಲ್ಲಿದ್ದಾನೆ? ವೃಶ್ಚಿಕ ರಾಶಿಯಲ್ಲಿದ್ದಾನೆ. ಲೈಫಲ್ಲಿ ಪರಿವರ್ತನೆ ಬರಬೇಕು ಅಂತ ಒಂದು ಇಂಡಿಕೇಶನ್, ಲೈಫಲ್ಲಿ ಪರಿವರ್ತನೆ ಬರ್ಬೇಕಂತ. ಓಕೆ, ಬಟ್ ಪರಿವರ್ತನೆ ಬಂತು, ಬ್ಯಾಡ್ ರೂಪದಲ್ಲಿ ಬಂತು, ತುಂಬಾನೇ ತೊಂದರೆಗೊಳಗಾಗಿ ಬಂತು. ಆನಂತರ ಶನಿ ವಕ್ರಿಯಾಗಿದ್ದುಕೊಂಡು ಆತ ಆತ ಎಲ್ಲಿ ಮೂವ್ ಮಾಡ್ತಾ ಇದ್ದಾನೆ? ಆತ ರಾಹು ಕಡೆಗೆ ಮೂವ್ ಮಾಡ್ತಾ ಇದ್ದಾನೆ. ಓಕೆನಾ? ಸೊ ಇದು ಮತ್ತೊಂದು ಸಮಸ್ಯೆ ನೋಡಿ. ಶನಿಯ ಹನ್ನೊಂದನೇ ಮನೆ ಅಂದ್ರೆ ಶನಿಯ ಹನ್ನೆರಡನೇ ಮನೆ ಆಕ್ಟಿವೇಟ್ ಆಗಿದೆ ಇಲ್ಲಿ. ಓಕೆ, ಆ ಒಂದು ಕುಂಭರಾಶಿ ನೋಡೋದು ರಾಹುವಿನ ರಾಶಿ ಕೂಡ ಅದು ಆಕ್ಟಿವೇಟ್ ಇದೆ ಆಲ್ಮೋಸ್ಟ್. ಆನಂತರ ಶನಿ ರಾಹು ಕಡೆಗೆ ಬರ್ತಾ ಇದ್ದಾನೆ. ಸೊ ಇಲ್ಲೇನಾಗುತ್ತೆ ನಿಮ್ಗೆ, ಯಾತೋ ಜೈಲು, ಪೊಲೀಸ್ ಸ್ಟೇಷನ್, ಕೋರ್ಟ್ ಕಚೇರಿ ಅಲಿಲೇಬೇಕಾದಂತ ಅನಿವಾರ್ಯತೆ ಅಲ್ದಾಯ್ತು ಎಲ್ಲಾ ರೂಪದಲ್ಲಿ ಕೂಡ. ಓಕೆನಾ? ಆನಂತರ ಶನಿಯ ರಾಶಿಯಲ್ಲಿ ಯಾರೆಲ್ಲ ಇದ್ದಾರೆ ನೋಡಿ. ಶನಿಯ ರಾಶಿಯಲ್ಲಿದ್ದಾನೆ ಒಬ್ಬ ಚಂದ್ರ, ಮತ್ತೊಂದು ರಾಶಿಯಲ್ಲಿ ಯಾರು ಕೂಡ ಇಲ್ಲ, ಅದನ್ನ ಬುಧ ನೋಡ್ತಾ ಇದ್ದಾನೆ ಅಷ್ಟೇ. ಚಂದ್ರ ಯಾರು ಈ ಜಾತಕಕ್ಕೆ? ಪಂಚಮಾಧಿಪತಿ. ಚಂದ್ರ ಬಂದು ಈ ಜಾತಕ ಪಂಚಮಾಧಿಪತಿ, ಪಂಚಮ ಸ್ಥಾನ ಪ್ರೀತಿ ಪ್ರೇಮ, ಅಲ್ಲಿ ಮೊದಲೇ ಸೂರ್ಯ ಇದ್ದಾನೆ. ಪಂಚಮಾಧಿಪತಿ ಮಕರ ರಾಶಿಯಲ್ಲಿ ಇದ್ದುಕೊಂಡು ಆತ ಐದನೇ ಮನೆಯನ್ನು ವೀಕ್ಷಣೆ ಮಾಡ್ತಾನೆ. ಪ್ರೀತಿ ಪ್ರೇಮ ಬರ್ಬೇಕಂತಂಡು ಬಂತು. ಶನಿ ಅದೇನೋ ಮಾಯಾಜಾಲ ಹಾಕಿಬಿಟ್ಟ, ಚಂದ್ರನಿಂದಾಗಿ ಪ್ರೀತಿ ಪ್ರೇಮ ಬಂತು ಅಲ್ವಾ? ಯಾಕೆ ಹಾಗೆ ಇದ್ದ ಹೆಂಡತಿಯನ್ನ ಬಿಟ್ಟು ಬೇರೆ ಕಡೆಗೆ ಹೋಗುವಂಥದ್ದು? ಯಾಕಂದ್ರೆ ಚಂದ್ರನ ಒಂದು ಕಥೆಯನ್ನ ನೀವು ಕೇಳಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಚಂದ್ರ ಏನ್ ಮಾಡ್ತಾನೆ, ಗುರುವಿನ ಪತ್ನಿ ತಾರಾಳ ಜೊತೆಗೆ ಅನೈತಿಕ ರೀತಿಯಲ್ಲಿ ಹೋಗಿ ಸೇರ್ಕೊಳ್ತಾನೆ. ಆ ನಂತರ ಅದರ ಮುಖಾಂತರ ಬುಧನ ಜನನ ಆಗುತ್ತೆ. ಇದು ಕತೆ ಆಲ್ಮೋಸ್ಟ್ ಗೊತ್ತಿರುತ್ತೆ ಜ್ಯೋತಿಷ್ಯ ಕಲ್ತವರಿಗೆ. ಅದೇ ರೀತಿ ಯಾವಾಗ ಚಂದ್ರನಿಗೆ ಬಲ ಬರುತ್ತೆ ಆವಾಗ ಇಂಥದ್ದೆಲ್ಲ ಅನೈತಿಕತೆ ಬರುವ ಸಾಧ್ಯತೆಗಳು ತೀರಾ ಜಾಸ್ತಿ. ಜಾತಕದಲ್ಲಿ ಚಂದ್ರ ದಶೆ ನಡೆದಾಗ, ಚಂದ್ರ ಭುಕ್ತಿ ನಡೆದಾಗ, ಅಥವಾ ಯಾವುದೇ ರಾಶಿಯಲ್ಲಿ ಚಂದ್ರ ಇದ್ದಾನೆ ಆ ರಾಶಿಯಾಧಿಪತಿ ದಶೆ ನಡೆದಾಗ ಮೇ ಬಿ ಇಂತಹ ಕೆಲವು ಸಮಸ್ಯೆಗಳು ಬರುವಂತದ್ದುಂಟು. ಎಲ್ಲರಿಗೂ ಬರುತ್ತಂತ ನಾನಂತೂ ಹೇಳುದಿಲ್ಲ. ಗುರುವಿನ ಪೊಸಿಷನ್ ನೋಡ್ಕೊಳ್ಬೇಕು. ಈ ಜಾತಕದಲ್ಲಿ ಗುರು ಕೂಡ ಸರಿ ಇಲ್ಲ, ಅದಕ್ಕೋಸ್ಕರ ಅನೈತಿಕತೆ ಬಂತು, ಅದಕ್ಕೋಸ್ಕರ ಆ ಹುಡುಗಿ ಜೊತೆಗೆ ಪ್ರೀತಿ ಪ್ರೇಮ ಬಂತು ಅಲ್ವಾ? ಇಲ್ಲಿ ಇನ್ನೊಂದು ವಿಚಾರ ಉಂಟು, ಅದೇನಂದ್ರೆ ಶನಿ ಬಂದು ಗುರುವಿನ ಜೊತೆಗೆ ಆತ ಸಮಭಾವದಲ್ಲಿರ್ತಾನೆ, ಶತ್ರು ಅಂತ ಹೇಳಕ್ಕಾಗಲ್ಲ, ಬಟ್ ಸಮಭಾವದಲ್ಲಿರ್ತಾನೆ, ಪರವಾಗಿಲ್ಲ ಅಂತ ಹೇಳ್ಬೋದು. ಆನಂತರ ಇನ್ನೊಂದು ವಿಚಾರ ಏನುಂಟಂದ್ರೆ ಬಹಳ ವಿಶೇಷವಾಗಿ ಶನಿಯ ದೃಷ್ಟಿ. ಶನಿಗೆ ಮೂರು ದೃಷ್ಟಿ ಹೇಳಿದ್ದಾರೆ, ಒಂದು ಮೂರನೇ ದೃಷ್ಟಿ, ಒಂದು ಏಳನೇ ದೃಷ್ಟಿ, ಒಂದು ಹತ್ತನೇ ದೃಷ್ಟಿ. ನಿಮ್ಮ ನಿಮ್ಮ ಜಾತಕದಲ್ಲಿ ಇದನ್ನು ಬೇಗ ಚೆಕ್ ಮಾಡ್ಕೊಳ್ಳಿ. ಶನಿ ತನ್ನ ಮೂರನೇ ದೃಷ್ಟಿಯಿಂದ ಯಾವ ಭಾವವನ್ನ ನೋಡ್ತಾನೆ ಅಥವಾ ಯಾವ ಪ್ಲಾನೆಟ್ಸ್ ಅನ್ನ ನೋಡ್ತಾನೆ, ಅಲ್ಲಿಂದ ಬಹಳ ಹಿಂಸೆ ಅನುಭವಿಸ್ಬೇಕಾಗುತ್ತೆ. ಅದು ದೈಹಿಕ ರೂಪದಲ್ಲಿ ಹಿಂಸೆ ಅನುಭವಿಸ್ಬೇಕು, ಮಾನಸಿಕ ರೂಪದಲ್ಲಿ ಹಿಂಸೆ ಅನುಭವಿಸ್ಬೇಕಾದಂತಹ ಅನಿವಾರ್ಯತೆ ಉಂಟು. ಅದಕ್ಕೋಸ್ಕರ ಇಲ್ಲಿ ಏನ್ ಮಾಡ್ತಾನೆ ಶನಿ, ನೇರವಾಗಿ ತನ್ನ ಮೂರನೇ ದೃಷ್ಟಿಯಿಂದ ಚಂದ್ರನನ್ನ ನೋಡ್ತಾ ಇದ್ದಾನೆ. ಇಲ್ಲಿ ಶನಿ ವಕ್ರಿಯಾದ್ರೂ ಕೂಡ ದೃಷ್ಟಿ ಆಸ್ it was, ಅದು ಹೇಗೆ ಉಂಟೋ ಹಾಗೇನೆ, ಅದರಲ್ಲಿ ವಕ್ರತನ ಬರ್ಲಿಕ್ಕಿಲ್ಲ, ಬರುವುದು ಕೂಡ ಇಲ್ಲ. ಇಲ್ಲಿ ಶನಿ ತನ್ನ ಮೂರನೇ ಚಂದ್ರನ ನೋಡ್, ಚಂದ್ರ ಪಂಚಮಾಧಿಪತಿ ಆಗಿರುವುದರಿಂದ ಪ್ರೀತಿ ಪ್ರೇಮ ಮಾಡ್ಲಿಕ್ಕೆ ಹೋಗಿ ಮಾನಸಿಕ ರೀತಿಯಲ್ಲಿ ದೈಹಿಕ ರೀತಿಯಲ್ಲಿ ಕಷ್ಟಪಡುವಂತಾಯ್ತು, ಬಹಳ ವಿಚಾರಗಳಲ್ಲಿ ತೊಂದರೆ ಆಯ್ತು. ನಿಮ್ಮ ನಿಮ್ಮ ಜಾತಕವನ್ನು ತೆಗೆದು ನೋಡಿ, ಶನಿ ಮೂರನೇ ದೃಷ್ಟಿಯಿಂದ ಯಾವ ಭಾವ ನೋಡ್ತಾ ಇದ್ದಾನೆ ಆ ಭಾವದಲ್ಲಿ ಸಮಸ್ಯೆ ಇದೆ. ಆ ಭಾವದಲ್ಲಿ ನೀವು ತುಂಬಾನೇ ದೈಹಿಕ ಮತ್ತೆ ಮಾನಸಿಕ ರೀತಿಯಲ್ಲಿ ತೊಂದರೆಗೊಳಗಾಗಿರ್ತೀರ. ಆ ನಂತರ ಶನಿ ತನ್ನ ಏಳನೇ ದೃಷ್ಟಿಯಿಂದ ನೇರವಾಗಿ ವೃಷಭ ರಾಶಿಯನ್ನ ನೋಡ್ತಾ ಇದ್ದಾನೆ, ಥರ್ಡ್ ಹೌಸ್ ಅನ್ನ. ಶನಿಯ ಏಳನೇ ದೃಷ್ಟಿ ಏನ್ ಕತೆ ಹೇಳ್ತಾ ಉಂಟು, ಶನಿಯ ಏಳನೇ ದೃಷ್ಟಿ ಕಾನ್ಫ್ಲಿಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ, ಬಹಳ ಜಗಳಗಳನ್ನ ಕ್ರಿಯೇಟ್ ಮಾಡುತ್ತೆ, ಬಹಳ ತೊಂದರೆಗಳನ್ನ ಕ್ರಿಯೇಟ್ ಮಾಡುತ್ತೆ, ಇನ್ನಿಲ್ಲದಂತೆ ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡುತ್ತೆ. ಅದೇ ರೀತಿ ಶನಿ ಮಾಡಿದ್ದಾನೆ. ಅದರ ಅಧಿಪತಿ ಎಲ್ಲಿದ್ದಾನೆ? ವೃಷಭ ರಾಶಿ ಅಧಿಪತಿ ಎಲ್ಲಿದ್ದಾನೆ? ನಾಲ್ಕನೇ ಮನೆಯಲ್ಲಿದ್ದಾನೆ. ಭೂಮಿ ವಿಚಾರ, ಮನೆ ವಿಚಾರ ತೊಂದರೆ ಆಯ್ತು, ದುಡ್ಡಿನ ವಿಚಾರ ತೊಂದರೆ ಆಯ್ತು, ಕುಟುಂಬದ ವಿಚಾರ ತೊಂದರೆ ಆಯ್ತು. ವೃಷಭ ರಾಶಿ ಬಂದು ಕುಟುಂಬ, ವೃಷಭ ರಾಶಿ ಬಂದು ಅಕ್ಯುಮುಲೇಟ್ ಮಾಡುವಂಥದ್ದು, ದುಡ್ಡನ್ನು ನೋಡಿ ಎಲ್ಲ ಕಳ್ಕೊಳ್ಬೇಕಾಯ್ತು. ಆ ನಂತರ ಶನಿ ಹತ್ತನೇ ದೃಷ್ಟಿ ಅಂತ ಒಂದಿದೆ, ಟೆಂತ್ ದೃಷ್ಟಿ. ಹತ್ತನೇ ಶನಿ ಎಲ್ಲಿಂದ ಇದ್ದಾನೆ ಅಲ್ಲಿಂದ ಹತ್ತನೇ ದೃಷ್ಟಿ. ಆ ಹತ್ತನೇ ದೃಷ್ಟಿಯಲ್ಲಿ ಉಂಟು ಇಲ್ಲಿ ಮಿತ್ ಸಾರಿ ಸಿಂಹರಾಶಿ ಮೇಲೆ ಅಲ್ಲಿ ಬುಧ ಇದ್ದಾನೆ, ಬುಧನ ಮೇಲೆ ಉಂಟು. ಶನಿ ಹತ್ತನೇ ದೃಷ್ಟಿ ಏನ್ ಕತೆ ಹೇಳ್ತಾ ಉಂಟು, ಅದು ಹೇಳ್ತಾ ಉಂಟು ಅಲ್ಲಿ ಡಿಟ್ಯಾಚ್ಮೆಂಟ್, ಎಲ್ಲವನ್ನ ಬಿಡ್ಬೇಕಾಗುತ್ತೆ, ಎಲ್ಲವನ್ನ ಕಳ್ಕೊಳ್ಬೇಕಾಗುತ್ತೆ. ಕೆಲವೊಂದು ಬಾರಿ ಏನಾಗುತ್ತೆ, ಆ ಪಾರ್ಟಿಗೆ ಆಪರೇಷನ್ ಆಗುತ್ತೆ, ಬಾಡಿ ಪಾರ್ಟ್ ಅಲ್ಲಿ ಆಪರೇಷನ್ ಆಗ್ಬೋದು, ಕಳ್ಕೊಳ್ಬೋದು. ಅಲ್ಲಿ ವ್ಯಕ್ತಿಗಳು ಯಾರು ಬರ್ತಾರೆ ಅವರನ್ನ ಕಳ್ಕೊಳ್ಬೇಕಾದೀತು. ಕೆಲವೊಮ್ಮೆ ಕೆಲಸದ ಅಧಿಪತಿ ಆತ ಆದ್ರೆ ಕೆಲಸವನ್ನೇ ಕಳ್ಕೊಳ್ಬೇಕಾದೀತು. ಆ ಪರಿಸ್ಥಿತಿ ಕ್ರಿಯೇಟ್ ಮಾಡ್ತಾನೆ ಶನಿ ಹತ್ತನೇ ದೃಷ್ಟಿಯಿಂದ. ಬಿ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಇಲ್ಲೇನಾಗುತ್ತೆ, ಶನಿ ಹತ್ತನೇ ದೃಷ್ಟಿಯಿಂದ ಬುಧನನ್ನ ನೋಡ್ತಾ ಇದ್ದಾನೆ. ಬುಧ ಯಾರು? ಬುಧ ಬಂದು ಫೋರ್ತ್ ಲಾರ್ಡ್, ನಾಲ್ಕನೇ ಮನೆ ಅಧಿಪತಿ. ಬುಧ ಬಂದು ಸೆವೆಂತ್ ಲಾರ್ಡ್, ಏಳನೇ ಮನೆ ಅಧಿಪತಿ. ಕಳ್ಕೊಳ್ಬೇಕಾಯ್ತು ಪತ್ನಿಯನ್ನ, ಕಳ್ಕೊಳ್ಬೇಕಾಯ್ತು ಪ್ರಾಪರ್ಟಿಯನ್ನ, ಎಲ್ಲ ಕಳ್ದೋಯ್ತು, ಯಾವ್ದು ಕೂಡ ಇಲ್ಲ. ಈ ಪರಿಸ್ಥಿತಿ ಕ್ರಿಯೇಟ್ ಆಯ್ತು. ಈಗ ಕೂಡ ಶನಿ ದಶನೆ ಕಂಟಿನ್ಯೂ ಆಗ್ತಾ ಉಂಟು. ಈಗ ಉಲ್ಟಾ ಶನಿ ಆ ಸಾಡೆ ಸಾತಿ ಕೂಡ ನಡೆದು ಹೋಯ್ತು. ಸಾಡೆ ಸಾತಿ ಈಗ ಕೊನೆ ಹಂತದಲ್ಲಿ ಉಂಟು ಅಲ್ವಾ? ಹಾಗಾದ್ರೆ ಇಲ್ಲಿ ಸಾಡೆ ಸಾತಿ ಹೇಳುವುದಕ್ಕಿಂತಲೂ ವಿಶೇಷವಾಗಿ ಐವತ್ತಾರನೇ ವಯಸ್ಸು ಬರುವಾಗ, ಈಗ ಅರವತ್ತಾರು ರನ್ನಿಂಗ್ ಆಗ್ತಾ ಉಂಟು, ಐವತ್ತಾರನೇ ವಯಸ್ಸು ಬರುವಾಗ ಶನಿ ದಶೆ ಹೇಗೆ ಸ್ಟಾರ್ಟ್ ಆಯ್ತು ಹಾಗೇನೆ ಆ ದೊಡ್ಡ ಮಟ್ಟಿಗೆ ಸಮಸ್ಯೆ ಕೂಡ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಶನಿ ವ್ಯಯಾಧಿಪತಿ ವ್ಯಯಸ್ಥಾನದ ರಿಸಲ್ಟ್ ಕೊಟ್ಟ, ಕೋರ್ಟು ಕಚೇರಿಗೆಲ್ಲ ಅಲಿಯುವಂತೆ ಮಾಡ್ದ ಅಲ್ವಾ? ಒಂದು ವೇಳೆ ಎನ್ಸ್ಕೊಳ್ಳಿ, ಆ ಹುಡುಗಿ ಜೊತೆ ಪ್ರೀತಿ ಪ್ರೇಮನೇ ಬಂದಿಲ್ಲ, ಚಂದ್ರನನ್ನ ಆಕ್ಟಿವೇಟ್ ಮಾಡ್ಕೊಂಡೇ ಇಲ್ಲ, ಮಕ್ಕಳ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿದ್ರಿ, ಒಂದು ರೈಟ್ ವೇಲಿ ನಡೀಲಿಕ್ಕೆ ಶುರು ಮಾಡಿದ್ರಿ, ಒಂದು ಕಾಮನ್ ಸೆನ್ಸ್ ಅನ್ನು ಯೂಸ್ ಮಾಡ್ಕೊಂಡ್ರಿ, ಮೇ ಬಿ ಈ ಸಮಸ್ಯೆ ಕೂಡ ಬರ್ತಾನೆ ಇರ್ಲಿಲ್ಲ. ಬಟ್ ಅದೇ ಹೇಳ್ತಾರಲ್ವಾ, ವಿನಾಶಕಾಲ ವಿಪರೀತ ಬುದ್ಧಿ ಅಂತ. ಸೊ ವಿನಾಶಕಾಲ ವಿಪರೀತ ಬುದ್ಧಿಯನ್ನ ಇವ್ರು ಬಳಸ್ಕೊಂಡ್ರು, ಬರ್ಬಾದಾಗಿ ಹೋದ್ರು, ಪ್ರಾಬ್ಲಮ್ ಕ್ರಿಯೇಟ್ ಆಯ್ತು.
ಹಾಗಾದ್ರೆ ಈಗ ಗೊತ್ತಾಯ್ತು ನಿಮ್ಗೆ ಯಾವ ರೀತಿ ದಶಾನಾಥ ಭುಕ್ತಿನಾಥ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಾನೆ. ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಘಟಿಸುತ್ತೆ ಘಟನೆಗಳು. ಒಂದಷ್ಟು ಜಾತಕ ಇದೆ, ನಿಮ್ಗೆ ಬಾರಿ ಬಾರಿಗೆ ಅದನ್ನ ಹೇಳ್ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ತುಂಬಾ ಜನ ಹೇಳ್ತಾರಲ್ಲ ಜ್ಯೋತಿಷ ಕೆಲಸನೇ ಮಾಡಲ್ಲ, ಸುಳ್ ಸುಳ್ಳು ಹೇಳ್ತಾರೆ ಅಲ್ವಾ? ಅದು ಗೊತ್ತಿಲ್ಲದವ್ರು ಸುಳ್ಳು ಸುಳ್ಳು ಹೇಳ್ಬೋದು, ಸುಳ್ಳು ಸುಳ್ಳು ಯಾಕೆ ಹೇಳ್ಬೇಕು ಅಲ್ವಾ? ಅದು ಇಂಪ್ಯಾಕ್ಟ್ ಅನ್ನ ತೋರಿಸ್ಬೇಕಾದ್ರೆ ತೋರಿಸ್ಬೇಕದು, ಅದರ ಪರಿಣಾಮ ಬೀರ್ಬೇಕಾದ್ರೆ ಬೀರ್ಬೇಕದು, ಅದರ ಇಂಪ್ಯಾಕ್ಟ್ ಬರ್ಬೇಕಾದ್ರೆ ಬರ್ಬೇಕದು, ಅದು ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಯಾವುದೇ ಕಾರಣಕ್ಕೂ. ಕೆಲವ್ರಿಗೆ ಏನಾಗುತ್ತೆ, ಅವರ ದಶಾಭುಕ್ತಿ ಚೆನ್ನಾಗಿರುತ್ತೆ, ದಶಾನಾಥ ಚೆನ್ನಾಗಿರ್ತಾನೆ, ಒಂದು ಪೂರ್ವ ಪುಣ್ಯ ಕೆಲಸ ಮಾಡ್ತಾ ಉಂಟು ಅವ್ರಿಗೆ, ಅವ್ರಿಗೆಲ್ಲ ಏನಾಗುತ್ತೆ ಜ್ಯೋತಿಷ ಸುಳ್ಳು ಅದು ಸುಳ್ಳು ಅಂತ. ನಾ ಅದು ಹಂಡ್ರೆಡ್ ಪರ್ಸೆಂಟ್ ಅಕ್ಯುರೇಟ್ ಆಗಿ ಕೆಲಸ ಮಾಡಿ. ನನಗೆ ಇದರಲ್ಲಿ ಕಡಿಮೆ ಅಂದ್ರೂ ಕೂಡ ತರ್ಟಿ ಇಯರ್ಸ್ ಮೇಲೆ ಆಯ್ತು, ಮೂವತ್ತು ವರ್ಷಕ್ಕಿಂತ ಮೇಲೆ ಆಯ್ತು. ಇದರಲ್ಲಿ ನಾನು ಪ್ರೆಡಿಕ್ಟ್ ಮಾಡ್ತಾ ಮಾಡ್ತಾ ಅದೆಷ್ಟು ಸಾವಿರ ಗಟ್ಟಲೆ ಜಾತಕ ನೋಡಿದ್ರೆ ನನಗೂ ಗೊತ್ತಿಲ್ಲ. ಓಕೆನಾ? ಸೊ ಇದು ಪರಿಸ್ಥಿತಿ ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಕಾರ್ಯಕ್ರಮವನ್ನು ಮುಗಿಸುವಂತ ಹೊತ್ತಾಗಿದೆ. ಯಾರಿಗೆಲ್ಲ ವಾಸ್ತು ಕ್ಲಾಸಿಗೆ ಜಾಯಿನ್ ಆಗ್ಬೇಕು, ವಿವರಣೆಗಳನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿದ್ದೇನೆ, ದಯವಿಟ್ಟು ಹೋಗಿ ನೋಡಿ, ಅಲ್ಲಿ ಕಾಲ್ ಮಾಡಿ ನಿಮ್ಮ ಸೀಟನ್ನ ಕಾಯ್ದಿರಿಸಿ, ಬಹಳ ಫೇವರಬಲ್ ಆಗುತ್ತೆ. ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮವ್ರ ಜೊತೆ ಒಂದಷ್ಟು ಜನಕ್ಕೆ ಹಂಚಿಕೊಳ್ಳಿ. ಅನ್ನೋದು ಯಾರಿಗೆಲ್ಲ ಜ್ಯೋತಿಷದಲ್ಲಿ ಇಂಟ್ರೆಸ್ಟೇ ಇಲ್ಲ ಅವ್ರ ಜೊತೆಗಂತೂ ವಿಶೇಷ ರೀತಿಯಲ್ಲಿ ಹಂಚಿಕೊಳ್ಳಿ, ಗೊತ್ತಾಗುತ್ತೆ ಆವಾಗ ಜ್ಯೋತಿಷ ಹೇಗೆ ಕೆಲಸ ಮಾಡುತ್ತೆ ಅಂತ. ಅದು ಹಂಡ್ರೆಡ್ ಪರ್ಸೆಂಟ್ ಅಕ್ಯುರೇಟ್ ಆಗಿ ಕೆಲಸ ಅಂತೂ ಮಾಡಿಯೇ ಮಾಡ್ತದೆ. ಓಕೆನಾ? ಇಲ್ಲಿ ನನ್ನ ಓನ್ ಥಿಯರಿಯನ್ನ ನಾನು ಅಪ್ಲೈ ಮಾಡಿಲ್ಲ. ಅಂದ್ರೆ ನನ್ನ ಥಿಯರಿ ಏನಿರ್ತದೆ, ನಾನು ಬಹಳ ವಿಶೇಷವಾಗಿ ಏಜ್ ಸೀರೀಸ್ ಮೇಲಿಂದ ಪ್ರೆಡಿಕ್ಷನ್ ಮಾಡ್ತೇನೆ, ಅದನ್ನ ಮಾಡಿಲ್ಲ ನಾನು, ಅದು ಇಲ್ಲಿ ಅಗತ್ಯನೂ ಇಲ್ಲ. ಓಕೆನಾ? ನಾನು ದಶಾಭುಕ್ತಿ ಮೇಲಿಂದಲೇ ನಿಮ್ಗೆ ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ, ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಮುಗಿಸುವುದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಬಹಳ ಬಹಳ ಫೇವರಬಲ್ ಆಗುತ್ತೆ. ಸ್ಕಿಪ್ ಮಾಡದೆ ಇದುವರೆಗೆ ನೋಡಿದಂತಹ ಎಲ್ಲಾ ಮಹನೀಯರುಗಳಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಎಲ್ರಿಗೂ ನಮಸ್ತೆ, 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 ಬಾಯ್.